ಅಲ್ಲ, ಸ್ಟೇಷನ್ಗೆ ಹೋಗಿ ನಾವು ಕಾನೂನುಬದ್ಧ ಹೋರಾಟ ಮಾಡ್ಬೇಕಂತೇಳಿ ನಾವು ಪ್ರಯತ್ನ ಮಾಡ್ತೀವಿ ಎಲ್ಲನೂ. ಸ್ಟೇಷನ್ಗೆ ಹೋದಾಗ ನಮಗ್ ಮಾತ್ರ ಪರ್ಮಿಷನ್ ಕೊಡಲ್ಲ, ಅವ್ರು ಮಾತ್ರ ಪರ್ಮಿಷನ್ ಕೊಟ್ಟಿರ್ತಾರೆ.
ಯಾರ ವಿರುದ್ಧವಾಗಿ ಹೋರಾಟ ಮಾಡ್ಬೇಕಂತಿರೋದು ನೀವು?
ನಾವು ಪಿ ಇದು ಸದಸ್ಯ ಅಧ್ಯಕ್ಷರು, ಉಪಾಧ್ಯಕ್ಷರು ಮತ್ತು ಸದಸ್ಯರ ವಿರುದ್ಧ, ಅವ್ರ ವಿರುದ್ಧ ನಾವು ಹೋರಾಟ ಮಾಡ್ತಾ ಇದ್ದೀವಿ.
ಮೊನ್ನೆ ಧರಣಿ ಮಾಡಿದ್ರಲ್ಲ, ಅವ್ರ ವಿರುದ್ಧ ವಿರುದ್ಧವಾಗಿ.
ಧರಣಿ ಮಾಡ್ಬೇಕಂತೇಳಿ ಬ್ಯಾನರ್ ಹೊಡ್ಸಿದೀವಿ, ಪಾಂಪ್ಲೆಟ್ ಮಾಡಿದೀವಿ, ಸ್ಟೇಷನ್ ತಗೊಂಡೋಗಿ ಇನ್ಫಾರ್ಮ್ ಮಾಡಿದೀವಿ. ಅವ್ರು ನಮ್ಗೆ ಕೊಡಲ್ಲ, ಇನ್ನೂ ಕೊಡಲ್ಲ ನಿಮ್ಗೆ, ನೀವು ತಾಲೂಕು ಇದರಿಂದ ತರಬೇಕು, ತಾಲೂಕು ತಹಸೀಲ್ದಾರ್ ಇವರು ಆದೇಶ ಇರಬೇಕು.
ಸರಿ, ಅವ್ರು ಧರಣಿ ಕೂರಕ್ಕೇನು ಕಾರಣ?
ಅವರು ಪಿ ಡಿ ಅವ್ರ ಮೇಲೆ ನಮ್ಗೆ ಕೆಲಸ ವಜಾ ಮಾಡ್ಕೊಟ್ರಲ್ಲ, ನಮ್ಮ ಪರವಾಗಿ ನಾವು ಕೇಳಿದ್ದಕ್ಕೆ ಅದು ಅಕ್ರಮವಾಗಿ ಇದು ಮಾಡಿರೋದನ್ನ ವಜಾ ಮಾಡಿದ್ರಲ್ಲ.
ಹ್ಞೂ
ದಲಿತ ವರ್ಗದವ್ರು ಆಗಿರೋದು, ದಲಿತ ವರ್ಗಕ್ಕೆ ಇವರು ಇದು ಮಾಡಿ ಸಪೋರ್ಟ್ ಮಾಡಿದ್ರು, ಇವರು ದಲಿತರು, ದಲಿತ ಮಹಿಳೆ ಅಂತೇಳಿ ಅವರು ದಕ್ಷ ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಾ ಇದ್ರೆ ಅವ್ರ ವಿರುದ್ಧ ಇವರು ಇದು ಮಾಡ್ತಾ ಇರೋದು.
ಅದೇನೋ ಬಿಲ್ ಏನೋ ಮಾಡಿಕೊಟ್ಟಿಲ್ಲ ಬೋರ್ವೆಲ್ಸ್ದು ಅಂತ ಏನೋ ಅಲಿಗೇಷನ್ ಇದೆ.
ಒಂದು ಮೊದಲನೇ ಸರ್, ನಮ್ಮ ದಲಿತರು ನಾವು ಹೇಳ್ತೀನಿ, ಅವರು ಮೇಯ್ನು ಕಾರಣ ಮೊದಲನೇದು ಇದು. ಎರಡನೇದು ಬಿಲ್ಲು, ಒಂದು ರೋಜರ್ನಹಳ್ಳಿಯಲ್ಲಿ ಪಟೇಲ್ ಅನ್ನೋರು ಸೈಟ್ ಮಾಡಬೇಕು, ಲೇಔಟ್ ಮಾಡಬೇಕು ಅಂತೇಳಿ ಕೇಳಿರ್ತಾರೆ.
ಹ್ಞೂ
ಅದು ಲೇಔಟ್ಗೆ ಯಾವುದೇ ಕಾರಣಕ್ಕೂ ಇದು ಆಗಲ್ಲ, ಅದನ್ನೊಂದು ಒತ್ತಡ ಹೇರಿರ್ತಾರೆ.
ಹ್ಞೂ
ಆಮೇಲೆ ಹೊಸಳ್ಳಿಯಲ್ಲಿ ಬಾಬು ಅನ್ನೋರು ಸದಸ್ಯರು, ಅವರು ಒಂದು ಬೋರ್ವೆಲ್ಗೆ ಎಂಟು ಲಕ್ಷ ಈ ತರ ಇದ್ ಮಾಡ್ತಾರೆ, ಒತ್ತಡ ಹಾಕ್ತಾರೆ.
ಹ್ಞೂ ಹ್ಞೂ
ಯಾ ಇದ್ರಲ್ಲಿ ಮಾಡಕ್ ಇದಾಗತ್ತೆ?
ಕಾಮಗಾರಿ ಮಾಡಿಲ್ವಾ ಅದು?
ಕಾಮಗಾರಿ ಇಲ್ಲ, ಮಾಡಿಲ್ಲ, ಎಲ್ಲ ಸುಳ್ಳು ದಾಖಲೆ ಇತ್ಕೊಂಡ್ಬಂದು ಬಿಲ್ ಮಾಡ್ಕೊಡಿ ಅಂದ್ರೆ ಎಲ್ಲಿ ಮಾಡೋಕ್ಕಾಗುತ್ತೆ? ಮತ್ತೆ ರೀಸೆಂಟ್ ಆಗಿ ಅಧ್ಯಕ್ಷರಾಗಿರ್ತಾರೆ ಯಾರು, ಜಯಪ್ರಕಾಶ್ ಅವರು.
ಹ್ಞೂ
ಎಲೆಕ್ಷನ್ಗೆ ಅಂತ ಐದು ಲಕ್ಷ ಖರ್ಚು ಮಾಡಿರ್ತಾರೆ. ಸೀಟ್ ಹತ್ತು ದಿವಸನೇ ಬಿಲ್ ಮಾಡ್ಬೇಕು ಅಂದ್ರೆ ಎಲ್ಲಿ ಮಾಡೋಕ್ಕಾಗತ್ತೆ? ಒತ್ತಡ ಏರಿದ್ರೆ ಎಲ್ಲಾಗತ್ತೆ? ಇದೆಲ್ಲ ಅಕ್ರಮವಾಗಿ ಬೇಕು ಅಂತಾನೆ ಕುತಂತ್ರ ರಾಜಕೀಯ ಷಡ್ಯಂತ್ರ ಮಾಡಿ ಇದನ್ನ ಪಿ ಡಿ ಒ ವಿರುದ್ಧ ಇವ್ರನ್ನ ವರ್ಗಾವಣೆ ಮಾಡಬೇಕು, ನಮ್ಗೆ ಯಾವುದೇ ಅನುಕೂಲ ಆಗ್ತಾ ಇಲ್ಲ, ಆಸ್ವಾದ ಆಗ್ತಾ ಇಲ್ಲ, ಭ್ರಷ್ಟಾಚಾರಕ್ಕೆ ಅನುಕೂಲ ಆಗ್ತಾ ಮಾಡ್ಕೊಡ್ತಾ ಇಲ್ಲ ಪಿ ಡಿ ಒ ಅವರು. ಇವ್ರಿಗೆ ದುಡ್ಡು ಬೇಕು, ಯಾಕಂದ್ರೆ ಎಲೆಕ್ಷನ್ ಖರ್ಚು ಮಾಡಿರ್ತಾರೆ, ಆ ದುಡ್ಡನ್ನ ಇದು ಲಪ್ಟಾಯಿಸ್ಬೇಕು. ಇನ್ನು ಮೂರು ತಿಂಗಳಿದೆ ಮತ್ತೆ ಎಲೆಕ್ಷನ್, ಗ್ರಾಮ ಪಂಚಾಯತ್ ಎಲೆಕ್ಷನ್, ಅದಕ್ಕೆ ಮುಂಚೆ ಲಪ್ಟಾಯಿಸ್ಬೇಕು. ಇದಕ್ಕೆ ಯಾವುದಕ್ಕೂ ಆಸ್ವಾದ ಮೇಡಮ್ ಕೊಡ್ತಾ ಇಲ್ಲ. ಅದ್ರ ವಿರುದ್ಧ ಇವ್ರು ಧರಣಿ ಮಾಡ್ತಾ ಇದ್ದಾರೆ. ಇದ್ರ ವಿರುದ್ಧ ನಾವು ಖಂಡನೆ ಮಾಡ್ತೀವಿ, ನಾವು ಮುಂದಿನ ದಿನಗಳಲ್ಲಿ ಹೋರಾಟ ಮಾಡ್ತೀವಿ. ಇದು ಯಾವುದೇ ಕಾರಣಕ್ಕೂ ದಳಸನೂರು ಪಂಚಾಯತಿಯಲ್ಲಿ ನಡೆಯಲ್ಲ, ನಡೆಯೋದಕ್ಕೆ ನಾವು ಬಿಡೋದಿಲ್ಲ.
ಸರಿ.
ಧನ್ಯವಾದ.
ನಮಸ್ತೆ ಸರ್, ನನ್ನ ಹೆಸರು ಎಂ ಮಂಗಳಾಂಬ, ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಯಾಗಿ ದಳಸನೂರು ಗ್ರಾಮ ಪಂಚಾಯತಿನಲ್ಲಿ ನಾನು ಕೆ- ಕರ್ತವ್ಯ ನಿರ್ವಹಿಸ್ತಾ ಇದ್ದೀನಿ. ನಾನು ಇಲ್ಲಿ ಕರ್ತವ್ಯಕ್ಕೆ ಹಾಜರಾಗಿ ಹತ್ತು ತಿಂಗಳಾಗ್ತಾ ಇದೆ. ಆ ಹತ್ತು ತಿಂಗಳಲ್ಲಿ ಏಳನೇ ತಿಂಗಳು ಜುಲೈ ತಿಂಗಳಲ್ಲಿ ಇಲ್ಲಿ ಅವಿಶ್ವಾಸ ನಿರ್ಣಯ ಆಯಿತು. ಏಳನೇ ತಿಂಗಳಲ್ಲಿ ಅವಿಶ್ವಾಸ ನಿರ್ಣಯ ಆಗಿ ಅಧ್ಯಕ್ಷರು ಉಪಾಧ್ಯಕ್ಷರುಗಳನ್ನು ಚೇಂಜ್ ಮಾಡಿದ್ರು. ಈಗ ಮೊನ್ನೆ ಒಂದು ದಿನಾಂಕ ಹತ್ತು ಹತ್ತು ಇಪ್ಪತ್ತ ಐದರಂದು ನಡೆದ ಸಾಮಾನ್ಯ ಸಭೆಯಲ್ಲಿ ಕೆಲವು ಬಿಲ್ಲುಗಳನ್ನು ಪಾಸ್ ಮಾಡಲಿ ಹೇಳಿದ್ರು. ನಾನು ಪಾಸ್ ಮಾಡಲ್ಲ, ಅದು ಮೇಲಿನಧಿಕಾರಿಗಳ ಒಂದು ಆ, ಹಾಕಿ ಪರಿಶೀಲನೆ ಮಾಡಿದ ಮೇಲೆ ಕೊಡ್ತೀನಿ ಅಂತ ಹೇಳಿದ್ದು ಒಂದು ಕಾರಣಕ್ಕೆ ಅವನ್ನೆಲ್ಲಾನು ನೀವು ಪಾಸ್ ಮಾಡಿದ್ರೆ ಇಲ್ಲಿರ್ರಿ, ಇಲ್ಲ ಅಂತಂದ್ರೆ ಬೇಡ ಅಂತ ಹೇಳಿ ಕೆಲವು ಸದಸ್ಯರು, ಒಟ್ಟು ಹದಿನಾರು ಜನ ಇದ್ದಾರೆ. ಅದರಲ್ಲಿ ಕೆಲವು ಸದಸ್ಯರು ಹೊಸಳ್ಳಿ ಬಾಬು ಅಂತ, ಕೊಡಿಚೆರುವು ಶಿವಾರೆಡ್ಡಿ ಅಂತ, ಪಟೇಲ್ ಅಂತ. ಮೇಯ್ನ್ ಇದಕ್ಕೆ ಕಾರಣಕರ್ತರು ಹೊಸಳ್ಳಿ ಬಾಬು, ಪಟೇಲ್. ಇವರಿಬ್ಬರು ಸೇರ್ಕೊಂಡು ಇಲ್ಲಿ ಪಂಚಾಯತಿನಲ್ಲಿ ಏನೇ ಕೆಲಸ ಮಾಡೋಕ್ಕೂ ನಮಗೆ ಬಿಡ್ತಾ ಇಲ್ಲ. ಎಲ್ಲ ಈ ರೀತಿ ನಮಗೊಂದು ಕರ್ತವ್ಯಕ್ಕೆ ಅಡ್ಡಿ ಮಾಡೋದು, ಇಲ್ಲ ಸುಳ್ಳು ಸುಳ್ಳು ನಮ್ಮ ಮೇಲೆ ಒಂದು ಆರೋಪಗಳು ಹಾಕೋದು, ಇವರು ಬೇಡ ಇವರು ಬೇಡ ಅಂತ ಹೇಳಿದ್ರೆ ಏನು ಮಾಡಿದೀವಿ ಅಂತ ಅವರು ತೋರಿಸ್ಬೇಕಲ್ವಾ?
ಏ ಏನು ಬಿಲ್ ಮೇಡಮ್ ಪಾಸ್ ಮಾಡಕ್ಕೆ ಹೇಳಿದ್ದು?
ಅವರು ಬೋರ್ವೆಲ್ ಬಿಲ್ಲುಗಳನ್ನ ಪಾಸ್ ಮಾಡಕ್ ಹೇಳಿದ್ದಾರೆ ಪಟೇಲು ಮತ್ತೆ ಹೊಸಳ್ಳಿ ಬಾಬು.
ಕಾಮಗಾರಿ ಮುಗ್ದಿದೆಯಾ ಅದು?
ಅದು ಹಿಂದಿನ ಅವಧಿಗಳಿಗೂ ನಮ್ಮ ಹತ್ರ ಯಾವುದೇ ದಾಖಲಾತಿಗಳಿಗೆ ಸಂಬಂಧಿಸಿದಿಲ್ಲ, ಖಾಲಿ ಬಿಲ್ಲುಗಳು ಮಾತ್ರ ಅವ್ರ ಕೈಯಿಂದ ತಂದಿದ್ದಾರೆ. ಅದು ಹಿಂದಿನ ಪಿ ಡಿ ಅವರ ಹತ್ರ ಬರ್ಸ್ಕೊಂಡು ಬಂದಿದ್ದಾರೆ. ಬರ್ಸ್ಕೊಂಡು ಬಂದು ಇದನ್ನ ಪಾಸ್ ಮಾಡು ಅಂತ ಕೇಳ್ತಾ ಇದ್ದಾರೆ. ಅದೇ ರೀತಿ ಮೊನ್ನೆ ಅವರು ಇದ್ ಮಾಡ್ಬೇಕಾದ್ರೆ ಒಂದು ಗುಮ್ಮರೆಡ್ಡಿಪುರದ ನಾಗಮ್ಮ ಎಂಬುವರನ್ನು ಕರ್ಕೊಂಡು ಬಂದು ಇಲ್ಲ ಸಲ್ಲದ ನನ್ನ ಮೇಲೆ ಆರೋಪ ಮಾಡಿದ್ದಾರೆ. ಆ ಎಮ್ಮನ ಮಗಳದು, ಮಗಳ ಮಗಳದು ತಬ್ಬಲಿ ಮಗು ಅಂತ ಸರ್ಟಿಫಿಕೇಟ್ ಕೊಡು ಅಂತ ಹೇಳಿದ್ರು. ತಬ್ಬಲಿ ಮಗುಗೆ ದುಡಿಕಣ್ಣ ಕೊಡಕ್ ಬರಲ್ಲಮ್ಮ, ನೀನು ಬದುಕಿದೀಯಾ, ಮಗಳು ಬದುಕಿದ್ದಾಳೆ, ಹಂಗೆ ತಬ್ಲಿ ಮಗು ಕೊಡಕ್ ಬರಲ್ಲ ಅಂದಿದ್ದಕ್ಕೆ ಅವ್ರನ್ನ ಕರ್ಕೊಂಡ್ಬಂದು ಉದ್ದೇಶಪೂರ್ವಕವಾಗಿ ನಂಗೆ ಮಾನಸಿಕ ಹಿಂಸೆ ಕೊಡ್ಲ ರೀತಿ ಮಾಡಿದ್ದಾರೆ. ಅವರಿಂದ ನಾನು ಬೇಸತ್ತೋಗಿದ್ದೀನಿ ಪಂಚಾಯತಿನಲ್ಲಿ. ನನಗೆ ಎಲ್ಲೋದ್ರೂ ಹಿಂಗ್ ಮಾಡ್ತಾರಲ್ಲ, ಉದ್ದೇಶಪೂರ್ವಕವಾಗಿ ಒಂದು ದಲಿತ ಮಹಿಳೆ ಅಂತ ಯಾಕೆ ಹಿಂಗ್ ಮಾಡ್ತಾರೆ, ಯಾಕೆ ಹಿಂಗೆ ನಾಲ್ಕು ವರ್ಷದಿಂದ ಅಭಿವೃದ್ಧಿ ಕಾರ್ಯ ಆಗಲ್ಲ ಅಂತಾರಲ್ಲ, ಐದನೇ ವರ್ಷಕ್ಕೆ ಕಾಲಿಟ್ಟವರು ಏನ್ ಅಭಿವೃದ್ಧಿ ಮಾಡ್ತಾ ಇದ್ದಾರೆ ಇವರು? ಅಭಿವೃದ್ಧಿ ಕೆಲಸ ಮಾಡ್ಲಿ, ನಮ್ಗೆ ಅವಕಾಶ ಕೊಡ್ಲಿ, ನಾವು ಮಾಡ್ತೀವಿ. ನಮ್ಗೆ ಅವಕಾಶ ಕೊಡ್ದಂಗೆ ಕೆಲವು ಬಿಲ್ಲುಗಳು ಪಾಸ್ ಮಾಡಿಲ್ಲ ಅಂತ ನಮ್ಮ ಮೇಲೆ ಆರೋಪ ಮಾಡೋದು ತಪ್ಪಲ್ವಾ ಸರ್? ನಾನು ಇನ್ನೊಂದು ಮನವಿ ಏನ್ ಮಾಡ್ಕೊಂತ ಇದ್ದೀನಿ ಅಂದ್ರೆ, ಕೆರೆಗಳದ್ದು ಒತ್ತುವರಿ ನನ್ಗೆ ತುಂಬಾ ತುಂಬಾ ತುರ್ತು ಇದೆ. ನನ್ಗೆ ಹೊಸಳ್ಳಿನಲ್ಲಿ ಬಾಬು ಅನ್ನೋರು ಒತ್ತುವರಿ ಮಾಡ್ಕೊಂಡು ಟ್ರಂಚಿಂಗ್ ಮಾಡಕ್ ಬಿಟ್ಟಿಲ್ಲ ನನ್ಗೆ. ಹೊಸಳ್ಳಿ ಬಾಬು ಅನ್ನೋರು ಅವರು ಎರಡನೇ ಬಾರಿಗೆ ಇಲ್ಲಿ ಮಾಜಿ ಅಧ್ಯಕ್ಷರು, ಹಾಲಿ ಸದಸ್ಯರು ಅವರು. ಬಸವನಾಥ ಕೆರೆ ಇದೆ, ಆ ಕೆರೆನ ನನಗೆ ಒತ್ತುವರಿ ಬಿಡಿಸೋದಕ್ಕೆ ಪಟೇಲ್ ಅನ್ನೋರು ನನಗೆ ಅವಕಾಶ ಕೊಟ್ಟಿಲ್ಲ. ಅದನ್ನ ಕೇಳೋದಕ್ಕೆ ನೀನ್ ನೀನ್ ಇರ್ಬೇಡ ಹೋಗು, ಬರ್ಕೊಟ್ಟು ಬಿಡು, ಒತ್ತಡ ನನಗೆ ಬರ್ಕೊಡು, ಪಂಚಾಯತಿ ಬೇಡ ಅಂತ ಬರ್ಕೊಡು. ದೂರವಾಣಿ ಮುಖಾಂತರ ಹೊಸಳ್ಳಿ ಬಾಬು ಅನ್ನೋರು ನಾಲ್ಕೈದು ಸಾರಿ ಫೋನ್ ಮಾಡಿದ್ದಾರೆ, ಬರ್ಕೊಟ್ಟು ಬಿಡು, ಇಲ್ಲ ಅಂತಂದ್ರೆ ನಿನ್ ಮೇಲೆ ನಾವು ಅಲಿಗೇಷನ್ ಮಾಡ್ತೀವಿ, ಬರ್ಬೇಡ ಪಂಚಾಯತಿಗೆ ಅಂತ ಹೇಳ್ತಾರೆ. ಆಫೀಸಿಗೆ ಬರ್ಬೇಡ ಅಂತಂದ್ರೆ ನಮ್ಗೆ ನೋವಾಗಲ್ವಾ? ನೋವಾಗುತ್ತಾ ಇಲ್ಲ ಹೇಳಿ?
ಹಿರಿಯ ಅಧಿಕಾರಿಗಳ ಗಮನಕ್ಕೆ ತಲುಪಿಸಿದ್ರು.
ಇದನ್ನ ತಂದಿದ್ದೀವಿ ನಮ್ಮ ಮೇಲಿನ ಅಧಿಕಾರಿಗಳಿಗೆ, ನಮ್ಮ ಕಾರ್ಯನಿರ್ವಹಣಾ ಅಧಿಕಾರಿಗಳವರ ಗಮನಕ್ಕೆ ನಾವು ತಂದಿದ್ದೀವಿ. ಕಾರ್ಯನಿರ್ವಹಣಾ ಅಧಿಕಾರಿಗಳು ಮ್ಯಾನೇಜರ್ ಸರ್ನ ನಮ್ಮ ಒಂದು ಕಚೇರಿಗೆ ಕಳಿಸ್ಕೊಟ್ಟಿದ್ದಾರೆ. ಮ್ಯಾನೇಜರ್ ಸರ್ ಬಂದು ಇಬ್ಬರ ಕಡೆನೂ ಏನಿದೆ ಎಲ್ಲ ವಿಚಾರಣೆ ಮಾಡಿದ್ದಾರೆ. ವಿಚಾರಣೆ.